ಸ್ವರ್ಗ ಅಂದ್ರೆ ಯಾವುದು? ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅಂತ. ಇದು ಯಾಕೆ ಇವತ್ತು ಮುಖ್ಯ ಆಗಿದೆ ಅಂದ್ರೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ ಒಂದು ಕಡೆ ಕರೆದಿದ್ರು. ಎಂಥ ಸಾಹುಕಾರರು ಅಂತಂದ್ರೆ ಅಪಾರ್ಟ್ಮೆಂಟ್ನವರು ಸ್ವರ್ಗದ ಹಾಗೆ ಎಲ್ಲ ಮಾಡಿದ್ರು. ಅಲ್ಲಿ ನಾನು ಭಾಷಣ ಮುಗಿಸಿ ಬಂದೆ. ಇನ್ನೇನು ಪುಣ್ಯಕೋಟಿದು, ನೀವು ಡಾನ್ಸ್ ನೋಡ್ಕೊಂಡು ಹೋಗಿ ಅಂದ್ರು. ಕೂತ್ಕೊಂಡೆ. ಮಕ್ಕಳನ್ನ ಕರೆದು, ನಿರೂಪಕಿ ಕರೆದು ಕೇಳಿದ್ರು, ಪುಟ್ಟ ನೀನ್ ಎಂದಾದ್ರೂ ಸುಳ್ಳು ಹೇಳಿದೀಯಾ ಅಂತ. ಅದಕ್ಕೆ ಆ ಹುಡುಗ ವಾಟ್ಸ್ that ಅಂತ ಕೇಳ್ತು. ಅಂದ್ರೆ ಕನ್ನಡ ಬರೋದಿಲ್ಲ, ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದಾರೆ, ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ವಾಟ್ಸ್ that ಅಂತ ಕೇಳ್ತಾರೆ. ಆಗ ಅವಳು have you ever spoken lies ಅಂತ ಕೇಳಿದ್ರೆ ಎಸ್ ಅಂತಂತು. When did you speak lies ಅಂದ್ರೆ I speak every day ಅಂತು. ಒಂದು ಮಗು ಅಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಮಕ್ಕಳು ಸುಳ್ಳು ಹೇಳ್ತೀವಂತ ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ತಾರೆ. ಅಂದ್ರೆ ತಾಯಂದ್ರು ಮಾಡ್ತಾರೋ ಕೆಲಸ ಏನು? ನೀವು ಮಕ್ಕಳನ್ನು ಸರಿಯಾಗಿ ಬೆಳೆಸ್ತಾ ಇದ್ದೀರಾ? ಇಲ್ಲ. ಇದಕ್ಕೆ ಉದಾಹರಣೆ ಹೇಳ್ತೀನಿ. ನಮ್ಮ 5 ಮಕ್ಕಳನ್ನ ಅಡುಗೆ ಮನೇಲಿ ಕೂರಿಸ್ಕೊಂಡು ನಮ್ಮವ್ವ ರೊಟ್ಟಿ ಬಡಿತಾ ನಮ್ಗೆ ಓದಕ್ಕೆ ಕಲ್ಸ್ಕೊಡ್ತಾ ಇದ್ರು. ಇಬ್ಬರು ಡಾಕ್ಟರ್ ಆದ್ವಿ, ಒಬ್ರು ಇಂಜಿನಿಯರ್ ಆದ, ಒಬ್ರು ಚಾರ್ಟರ್ಡ್ ಅಕೌಂಟ್ ಅಂದ್ರೆ ಈ ಜಡ್ಜ್ ಆದ. ಆ ಜಡ್ಜ್ ಆದವನು ಹೇಗಿದ್ದ ಅಂದ್ರೆ, ಸುಳ್ಳು ಹೇಳ್ತಾ ಇದ್ದಂಗೆ ನಮ್ಮವ್ವ ಒಲೆಯಿಂದ ಉರಿಯೋ ಕಟ್ಟಿಗೆನ್ ತಗೊಂಡು ಸುಳ್ಳು ಹೇಳ್ತೀಯ ನೋಡು, ಸುಳ್ಳು ಹೇಳ್ತೀಯ ಅಂತ ಅಟ್ಟಿಸ್ಕೊಂಡು ಹೋಗಿ ಅವನಿಗೆ ಹೊಡಿಯೋಕ್ ಹೋಗಿ ಹೆದರ್ಸೋಳು. ಅವನು ಮುಂದೆ ಲಾಯರ್ ಆಗಿ ಜಡ್ಜ್ ಆದ. ಅಂದ್ರೆ ಸುಳ್ಳು ಹೇಳೋರ್ನ ಹಿಡಿದು ಜೈಲಿಗೆ ಹಾಕುವಂತ ಕೆಲಸಕ್ಕೆ ಜಡ್ಜ್ ಆದ. ಇದು ಮಾತೆ ಕೆಲಸ. ಆ ಮಾತೆಯರು ಅದನ್ನ ಹೇಳದೇ ಇದ್ರೆ, ಆ ಮಕ್ಕಳಿಗೆ ಕಲ್ಸ್ಕೊಡ್ತಾ ಇದ್ರೆ ಅವ್ರಿಗೆ ಸಂಸ್ಕಾರ ಅನ್ನೋದೇ ಬರೋದಿಲ್ಲ. ಸಂಸ್ಕಾರ ಅಂದ್ರೆ ಏನು? ನಮ್ಮಲ್ಲಿರೋ ಅವಗುಣಗಳನ್ನ ತೆಗೆದು ಸದ್ಗುಣಗಳನ್ನ ತುಂಬಿ, ನಮ್ಮಲ್ಲಿ ಸದ್ಭಕ್ತಿ ಸದ್ವಿಚಾರವನ್ನ ತುಂಬಿ ನಮ್ಮನ್ನ ಶ್ರೇಷ್ಠ ವ್ಯಕ್ತಿಯಾಗಿ ಮಾಡುವ ಕೆಲಸ ಅದು ಹೊಡಿದೇ ಬಡಿದೇ ಮಾಡುವಂತಹದ್ದು ಯಾರು ಅಂತಂದ್ರೆ ಮಾತೆಯವರು. ಉಂಡೆ ಕೊಟ್ಟು ಚಕ್ಲಿ ಕೊಟ್ಟು ಅವ್ರಿಗೆ ಹೇಳೋದು. ಇದಕ್ಕೆ ಉದಾಹರಣೆ ಹೇಳ್ತೀನಿ. ವಿವೇಕಾನಂದರ ಬಗ್ಗೆ ಎಲ್ಲರೂ ಕೇಳಿದೀವಿ. ಆದ್ರೆ ಆ ವಿವೇಕಾನಂದರಿಗೆ ಇಬ್ರು ತಾಯಂದ್ರು. ಒಂದು ಹೆತ್ತ ತಾಯಿ ಭುವನೇಶ್ವರಿ, ಎರಡನೇವರು ಶಾರದಾದೇವಿ, ಪರಮಹಂಸರ ಹೆಂಡತಿ. ಆದರೆ ಆ ಪುಟ್ಟ ಮಗು ಆಗಿದ್ದಾಗ ತಂದೆ ತಾಯಿಗಳ ಮಧ್ಯೆ ಕೂತ್ಕೊಂಡು ಸರೋಟ್ ಗಾಡಿಯಲ್ಲಿ, ಕುದುರೆ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಅಂತ ಎಳೆದು ಆ ಲಗಾಮನ್ನ ಎಳಿತಾ ಇದ್ರೆ ಅವರು ಕುದುರೆಗಳು ಬಡಗಡೆ, ಎಡಗಡೆ, ಬಲಗಡೆ, ಎಡಗಡೆ ಹೋಗ್ತಾ ಇದ್ರೆ ಇವನಿಗೆ ಕೌತುಕ, ಏನು ಕೌಶಲ್ಯ ಇದು, ಮೇಲ್ ಕೂತ್ಕೊಂಡು ಕುದುರೆಯನ್ನ ಕಂಟ್ರೋಲ್ ಮಾಡ್ತಾರಲ್ಲ ಅಂತ ಇದ್ದ. ಅಷ್ಟೊತ್ತಿಗೆ ಅಪ್ಪ ಕೇಳಿದ, ಮಗು ನರೇಂದ್ರ ದೊಡ್ಡವನಾಗ್ಬಿಟ್ಟು ಏನಪ್ಪ ಆಗ್ತೀಯಾ ಅಂತ. ಆವಾಗ ಆ ಹುಡುಗ ಯಾವ್ದು ಚೆನ್ನಾಗಿ ಕಣ್ಣಿಗೆ ಕಾಣುತ್ತೋ, ಅಂದ್ರೆ ಆಕರ್ಷಣೆ ಇರುತ್ತೋ ಅದು ಹೇಳುತ್ತಲ್ವ, ನಾನು ಕುದುರೆ ಗಾಡಿ ಓಡಿಸುವವನಾಗ್ತೀನಿ ಅಂತ ಹೇಳಿ. ಅಪ್ಪನಿಗೆ ಎಲ್ಲಿಲ್ಲದ ಸಿಟ್ಟು, ಯಾಕಂದ್ರೆ ಅಪ್ಪ ಬ್ಯಾರಿಸ್ಟರು, ಅವ್ರಿಗೆ ತನ್ನ ಮಗನೂ ದೊಡ್ಡದಾಗಿ ಓದಿ ಕಲೆಕ್ಟರು ಬ್ಯಾರಿಸ್ಟರ್ ಆಗ್ಬೇಕಂತ ಆಸೆ. ಸಿಟ್ಟಿಗೆದ್ದು ಒಂದು ಬೆನ್ನಿಗೆ ಏಟ್ ಕೊಟ್ರು, ಥಪಾರಂತ ಬೆನ್ನಿಗೆ ಬಿತ್ತು. ನೀವೆಲ್ಲಾದ್ರೂ ಆಗಿದ್ರೆ ನೀವೇನ್ ಮಾಡ್ತಾ ಇದ್ರಿ? ಏನ್ರಿ ಇಷ್ಟು ಜೋರಾಗಿ ಹೊಡೆದ್ರಿ, ನನ್ನ ಮಗು ಬೆನ್ನು ಮೂಳೆ ಮುರಿತಿತ್ತು ಅಂತ ಜಗಳಾಡ್ತಿದ್ರು. ಹೌದಾ ಅಲ್ವೋ? ತಲೆ ಬಹಳ ಜನ ಅಲ್ಲಾಡ್ಸ್ತಾ ಇದ್ದಾರೆ. ಆದ್ರೆ ಆ ತಾಯಿ ಭೂಮಿ ತಾಯಿ ಇದ್ದ ಹಾಗೆ ಭುವನೇಶ್ವರಿ ಅವರು ಮಗು ಬೆನ್ನು ಸವರಿದ್ರು, ಗಂಡನಿಗೆ ಯಾಕೆ ಅಂತ ಕೇಳಲಿಲ್ಲ. ಮನೆ ಒಳಗಡೆ ಕರ್ಕೊಂಡು ಹೋಗಿ ಸುಂದರ ಚಿತ್ರವನ್ನ ತೋರಿಸಿ ಹೇಳ್ತಾರೆ, ಮಗು ನರೇಂದ್ರ, ನೀನು ದೊಡ್ಡವನಾದ್ಮೇಲೆ ಸಾರಥಿ ಆಗೋದಾದ್ರೆ ಖಂಡಿತ ಸಾರಥಿ ಆಗೋ ಮಗನೇ, ಆದ್ರೆ ಕೇವಲ ಕುದುರೆ ಗಾಡಿ ಓಡಿಸೋನಲ್ಲ, ಕೃಷ್ಣ ಪರಮಾತ್ಮನ ಹಾಗೆ ಜಗತ್ತಿಗೆ ಮಾರ್ಗದರ್ಶನ ತೋರಿಸುವಂತಹ ಸಾರಥಿ ಆಗೋ ಮಗನೇ ಅಂತ ಅಂತಾರೆ. ಹಾಗಾಗಿ ಅವರು.